ಶಹೀದ್ ಭಗತ್ ಸಿಂಗ್ ರವರ 94ನೇ ಹುತಾತ್ಮ ದಿನಾಚರಣೆ, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮನ ನೆನೆದ ಗಣ್ಯರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂಜೆ. ಸಮಾಜವಾದಿ ಭಾರತ ಶಹೀದ್ ಭಗತ್ ಸಿಂಗ್ ಅವರ ಕನಸಾಗಿತ್ತು ಎಂದು AIDYO ಜಿಲ್ಲಾ ಅಧ್ಯಕ್ಷರಾದ ಜಗನ್ನಾಥ್ SH ಹೇಳಿದರು. All India Democratic Youth Organisation Kalburgi ಜಿಲ್ಲಾ ಸಮಿತಿ ವತಿಯಿಂದ 23 ಮಾರ್ಚ್ 2024ರಂದು ಸಾಯಂಕಾಲ KALBURGI ನಗರದಲ್ಲಿ ಹಮ್ಮಿಕೊಂಡಿರುವ ಶಹೀದ್ ಭಗತ್ ಸಿಂಗ್ ರವರ 94ನೇ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ಅವರು, ಬ್ರಿಟಿಷರ ಒಡೆದು ಆಳುವ ನೀತಿಯನ್ನ ಗುರುತಿಸಿದರು. ನಾವು ಜಾತಿ ಧರ್ಮ ಎಂದು ಬಡಿದಾಡದೆ ಬ್ರಿಟಿಷರ ವಿರುದ್ಧ ಒಂದಾಗಿ ಹೋರಾಡಬೇಕೆಂದಿದ್ದರು. ಕೇವಲ ರಾಜಕೀಯ ಸ್ವಾತಂತ್ರ್ಯ ಅಲ್ಲದೆ ದುಡಿಯುವ ಕೈಗಳಿಗೆ ಸ್ವತಂತ್ರ ಸಿಗಬೇಕು, ಅದು ಸಮಾಜವಾದಿ ಭಾರತದ ಕನಸಾಗಿತ್ತು ಎಂದರು. ಇದೇ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ರಮೇಶ್ ದೇವಕರ್ ಅವರು ಮಾತನಾಡುತ್ತಾ, ಸರ್ಕಾರವು ಭಗತ್ ಸಿಂಗ್ ಅವರ ಇತಿಹಾಸವನ್ನ ಕಡೆಗಣಿಸುತ್ತಿದ್ದು ವಿರೋಧಿಸಿದ ಅವರು, ಕೂಡಲೇ ಸರ್ಕಾರವು ಇವರ ಇತಿಹಾಸವನ್ನ ಪಠ್ಯಪುಸ್ತಕದಲ್ಲಿ ಸೇರಿಸಬೇಕು ಎಂದರು. ಇನ್ನು ಪಂಜಿನ ಮೆರವಣಿಗೆಯು ರೈಲು ನಿಲ್ದಾಣದ ಎದುರುಗಡೆ ಪ್ರಾರಂಭವಾಗಿ SVP ಚೌಕ್ವರೆಗೆ ಘೋಷಗಳು ಕೂಗುತ್ತಾ ಆಗಮಿಸಿ ಸಮಾರೋಪಗೊಂಡಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಸಿದ್ದು ಚೌಧರಿ, ಕಾರ್ಯದರ್ಶಿಗಳಾದ ಈಶ್ವರ್ ಕೆ, ಜಿಲ್ಲಾ ಸಮಿತಿ ಸದಸ್ಯರಾದ ರಘು ಪವಾರ್, ದೇವರಾಜ್ ಮಿರಲ್ಕರ್, ದತ್ತು ಉಡೇರ್ಕರ್, ಮಲ್ಲಿಕಾರ್ಜುನ್ ಹಾಗೂ ಇನ್ನಿತರ ಯುವಕರು ಭಾಗವಹಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
Democratic Youth Organisation AIDYO Kalburgi ಜಿಲ್ಲಾ ಸಮಿತಿಯಿಂದ ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ನಾವು ಭಗತ್ ಸಿಂಗ್ ಅವರ ವಿಚಾರ ತಗೊಂಡು ಹೋಗ್ತಾ ಇದೀವಿ. ಇವತ್ತು ಮಾರ್ಚ್ 23 ಬಹಳ ಮುಖ್ಯವಾದ ದಿನ ಇದೆ. 3 ಜನ ಕ್ರಾಂತಿಕಾರಿಗಳಿಗೆ ಬ್ರಿಟಿಷ್ ಸರ್ಕಾರ ಗಲ್ಲಿಗೆ ಹಾಕಿದ್ದಾರೆ. ಏನ್ ಭಗತ್ ಸಿಂಗ್ ಅವರ ಕನಸಿತ್ತು ಸಮಾಜವಾದಿ ಭಾರತ, ಆ ಕನಸು ನನಸಾಗಿಲ್ಲ. ಇವತ್ತು ಯಾವುದೇ ಪಕ್ಷಗಳು ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಈ ಒಂದು ಭಗತ್ ಸಿಂಗ್ ಅವರ ವಿಚಾರ ಎತ್ತಿ ಹಿಡಿತಾ ಇಲ್ಲ. ಇವತ್ತು ಪಠ್ಯಪುಸ್ತಕದಿಂದ ಅವ್ರ ವಿಚಾರನ ಕೈ ಬಿಡ್ತಾ ಇದ್ದಾರೆ. ಇದನ್ನು ನಾವು AIDYO ಸಂಘಟನೆಯಿಂದ ತೀವ್ರವಾಗಿ ವಿರೋಧಿಸ್ತಾ ಇದ್ದೀವಿ. ನಮ್ಮ ಸಂಘಟನೆಯಿಂದ ಎಲ್ಲ ಯುವಜನರ ಮಧ್ಯೆ, ವಿದ್ಯಾರ್ಥಿಗಳ ಮಧ್ಯೆ ಭಗತ್ ಸಿಂಗ್ ಅವರ ವಿಚಾರ ತಗೊಂಡು ಹೋಗ್ತಾ ಇದೀವಿ. ಏನ್ ಭಗತ್ ಸಿಂಗ್ ಕನಸಿತ್ತು, ಭಾರತ ದೇಶ ಸ್ವತಂತ್ರ ಆದ್ರೆ ಎಲ್ಲರಿಗೂ ಉದ್ಯೋಗ ಸಿಗ್ಬೇಕು, ಬಡತನ ಹೋಗ್ಬೇಕು, ಮಹಿಳೆ ಗೌರವದಿಂದ ಬದುಕಬೇಕಂತ ಕನಸಿತ್ತು. ಆ ಕನಸು ನನಸಾಗಿಲ್ಲ. ದೇಶ ಸ್ವತಂತ್ರ 70 ವರ್ಷಗಳಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಿದೆ. ನಿರುದ್ಯೋಗ ಸಮಸ್ಯೆ ಇದೆ, ಬಡತನ ಇದೆ, ಭ್ರಷ್ಟಾಚಾರ ಇದೆ. ಒಂದ್ ಕಡೆಗೆ ಇಡೀ ವಿಶ್ವದಲ್ಲೇ ಇವತ್ತು ಭಾರತ ಶ್ರೀಮಂತ ಪಟ್ಟಿಯಲ್ಲಿ ಮೊದಲನೇ ಸ್ಥಾನ ಪಡೆದಿದೆ. ಅದೇ ಸೇಮ್ ಟೈಮ್ ಇವತ್ತು ಭಾರತ 80% ಜನ ಇವತ್ತು PDS ಬದುಕ್ತಾ ಇದ್ದಾರೆ. ಮತ್ತು ನಮ್ಮ ಒಂದು ಭಾರತ ದೇಶ ಹಸಿವಿನ ಸಂಖ್ಯೆ 108ನೇ ಸ್ಥಾನದಲ್ಲಿದೆ. ಇದೆಲ್ಲ ನೋಡಿದ್ರೆ ಸಾಕಷ್ಟು ಬಹುತೇಕ ಜನ ಇವತ್ತು ಬಹಳ ಒಂದು ದುರಸ್ಥಿತಿಯಲ್ಲಿ ಇದ್ದಾರೆ. ಹೀಗಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂದ್ರೆ ಭಗತ್ ಸಿಂಗ್ ಅವರ ವಿಚಾರ ಬಹಳ ಅವಶ್ಯ ಇದೆ. ಈ ಹಿನ್ನೆಲೆಯಲ್ಲಿ ನಾವು All India Democratic Youth Organisation ಇಂದ ಯುವಜನರಿಗೆ ಕರೆ ನೀಡ್ತಾ ಇದೀವಿ. ಭಗತ್ ಸಿಂಗ್ ಅವರ ಕನಸನ್ನ ನನಸು ಮಾಡಲು ನೀವು ಸಂಘಟಿತ ಆಂದೋಲನಕ್ಕೆ ಮುನ್ನಾಗಿ ಮುನ್ ಬನ್ನಿ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಪತ್ರಿಕಾ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಸ್ನೇಹಿತರೆ, ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ಇವತ್ತು ಯುವಜನರು ಸಾಕಷ್ಟು ಇವತ್ತು ಬೇರೆ ಬೇರೆ ಸಿನಿಮಾ ಮಾಧ್ಯಮಗಳ ಮುಖಾಂತರ ಬಹಳ ದುಷ್ಪರಿಣಾಮ ಬೀಳ್ತಾ ಇದೆ. ಮಹಿಳೆಯರ ಮೇಲೆ ಅತ್ಯಾಚಾರ ದೌರ್ಜನ್ಯ ಕೂಡ ಆಗ್ತದೆ. ಇವತ್ತು ಯಾರು ರೋಲ್ ಮಾಡಲ್ಲ, ಯಾರ ಆದರ್ಶ ಇವತ್ತು ಯುವಜನರಿಗೆ ಗೊತ್ತಾಗ್ತಲ್ಲ. ಇವತ್ತು ಭಗತ್ ಸಿಂಗ್ ಅವರ ಒಂದು ವಿಚಾರ ಯುವಜನರಿಗೆ ಬಹಳ ಅವಶ್ಯ ಇದೆ. ಏನ್ 24 ವಯಸ್ಸಲ್ಲಿ ಭಗತ್ ಸಿಂಗ್ ಜೀವ ಹೋಯಿತು, ಆದ್ರೆ ಎಷ್ಟೊಂದು ನಾಲೆಜ್ ಗಳಿಸಿದ್ರು ಸ್ನೇಹಿತರೆ. ಉರ್ದು ಬರ್ತಿತ್ತು, ಪಂಜಾಬಿ ಬರ್ತಿತ್ತು, ಎಲ್ಲ ವಿಷಯಗಳಲ್ಲಿ ಸ್ಪಷ್ಟವಾದ ಒಂದು ವಿಚಾರನ ಭಗತ್ ಸಿಂಗ್ ಅವರು ಗಳಿಸಿದ್ರು. ಇವತ್ತು ನಮ್ಮ ಯುವಜನರಿಗೆ ಇವರ ಒಂದು ಜೀವನ ಚರಿತ್ರೆ, ಇವರ ಒಂದು ಲೈಫ್ ಹಿಸ್ಟ್ರಿ ಬಹಳ ಅವಶ್ಯ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಯುವ ಜನರು ಇವರ ಒಂದು ಸಂಪೂರ್ಣ ಇತಿಹಾಸ, ಇವರ ಸಂಪೂರ್ಣ ಒಂದು ಅಧ್ಯಯನವನ್ನ ಯುವಜನರು ಮಾಡಬೇಕು. ಅದು ಮಾಡಿದಾಗ ಮಾತ್ರನೇ ಗಟ್ಟಿಯಾಗಿ ನಾವು ಸಮಸ್ಯೆಗಳ ದನಿ ಎತ್ತಲಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ಭಗತ್ ಸಿಂಗ್ ಅವರು ಇನ್ನೊಂದು ಮುಖ್ಯವಾದ ಪಾಯಿಂಟ್ ಕೂಡ ಹೇಳಿದ್ರು ಅವಾಗ, ಇವತ್ತು ನಾವು ಜಾತಿ ಧರ್ಮ ಅಂತೇಳಿ ಹೊಡೆದಾಡುವುದರಲ್ಲಿ ಹೊಡೆದಾಡಬಾರ್ದು, ಇದು ಬ್ರಿಟಿಷರಿಗೆ ಲಾಭ ಆಗುತ್ತೆ, ಇದು ಬಹಳ ಒಂದು ಕುತಂತ್ರ ಅಂತ ಅವಾಗೆ ಗುರುತಿಸಿದ ಸ್ನೇಹಿತರೆ. ಇವತ್ತು ನಮ್ಮ ದೇಶದಲ್ಲಿ ಕೂಡ ಅದೇ ನಡೀತಾ ಇದೆ. ಇವತ್ತು ಏನ್ ಬ್ರಿಟಿಷರು ಮಾಡಿದ್ರು ಹೊಡೆದಾಡುವ ನೀತಿ ಇವತ್ತು ನಮ್ಮ ದೇಶದಲ್ಲಿ ಕೂಡ ನಡೀತಾ ಇದೆ. ಹೀಗಾಗಿ ಭಗತ್ ಸಿಂಗ್ ಅವರ ವಿಚಾರ ತಗೊಂಡು ನಾವು ಇದಕ್ಕೆ ಮಾರು ಹೋಗಬಾರ್ದು. ನಮ್ಮ ವೈರಿ ಯಾರನ್ನು ಸ್ಪಷ್ಟ ಗುರುತಿಸಬೇಕು. ಏನ್ ಭಗತ್ ಸಿಂಗ್ ಹೇಳಿದ್ರು, ಬಂಡವಾಳಶಾಹಿ ವಿರೋಧಿ ಸಮಾಜದ ಕ್ರಾಂತಿ ನಮ್ಮ ಪಕ್ಷದ ನಾಯಕರು ಶಿವದಾಸ್ ಘೋಷ್ ಕೂಡ ಹೇಳಿದ್ರು. ಭಗತ್ ಸಿಂಗ್ ಅವರು ಕೂಡ ಸಮಾಜದ ಭಾರತ ಕನಸಾಗಿತ್ತು. ಆ ಒಂದು ಹಾದಿಯಲ್ಲಿ ಕೂಡ AIDYO ಸಂಘಟನೆ ನಾವು ತಗೊಂಡು ಹೋಗ್ತಾ ಇದೀವಿ. ನೀವೆಲ್ಲರೂ ಭಾಗವಹಿಸಿ, ಅವ್ರ ವಿಚಾರ ತಿಳ್ಕೊಳ್ರಿ, ಸಂಘಟಿತರ ಆಂದೋಲನಕ್ಕೆ ಮುನ್ನುಗ್ಗಿರಿ ಅಂತ ಕೇಳ್ಕೊಳ್ತಾರೆ.